ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಅವನು ಮತ್ತು ಶ್ರಾವಣಿ ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಶ್ರಾವಣಿಗೆ ಎಲ್ಲವೂ ಸತ್ಯ ಗೊತ್ತಾಗಿರುತ್ತೆ. ವಿಕ್ಕಿ ಕುತಂತ್ರಗಳು, ವಿಕ್ಕಿ ಮಾಡ್ತಿರೋದು. ಈ ಕಡೆ ಮಮತಾಗೂ ಕೂಡ ಅವನು ಸಪೋರ್ಟ್ ಮಾಡ್ತಿರುವಂಥ ವಿಕ್ಕಿಗೆ ತರಾಟೆ ಹೇಳಿ, ಇಲ್ಲ ಅಂದರೆ ನನ್ನ ನನ್ನ ಕೈಲಿಂದ ಲತ್ತೆ ಬೀಳ್ತಾವೆ ನೋಡೋಂಗೆ ವಿಕ್ಕಿಗೆ ಅಂತ ಮಮತಾ ಮುಂದೆ ಜೋರಾಗಿ ಮಾತಾಡ್ತಿರ್ತಾರೆ ಇಲ್ಲಿ ಶ್ರಾವಣಿ. ಆಗ ಅದನ್ನು ಕೇಳಿಸ್ಕೊಂಡಂಥ ಸಂಯುಕ್ತ ಬರ್ತಾಳೆ. ಶ್ರಾವಣಿ, ನಿನಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ, ಇದಕ್ಕೆಲ್ಲ ಕಾರಣ ನಾನೇ. ನನ್ನ ಬಗ್ಗೆ ನಿನಗೆ ಗೊತ್ತಾದರೆ ಶಾಕ್ ಆಗ್ತೀಯ. ಇದನ್ನೆಲ್ಲ ಮಾಡಿಸ್ತಿರೋದು ನಾನು, ನೀನು ಅಡ್ಡಗಾಲಾಗಿದ್ಯಾ, ನನ್ನ ತಂಟೆಗೆ ಬರಬೇಡ, ನಿನ್ನ ಮೊದಲು ಎತ್ತಾಕ್ತೀನಿ, ನೀನು ನನಗೆ ಅಡ್ಡಗಾಲಾಕಿರೋದು, ನಿನ್ನ ನೋಡು ಮತ್ತೆ ಅಂತ ಶ್ರಾವಣಿಗೆ ಆವಾಜ್ ಮಾಡ್ತಾಳೆ ಸಂಯುಕ್ತ. ಆ ಆವಾಜಿಗೆ ಶ್ರಾವಣಿ ಒಂದು ಕ್ಷಣ ಶಾಕ್ ಆಗ್ತಾಳೆ. ಯಾಕಂದರೆ ಇಷ್ಟು ದಿನ ಒಳ್ಳೆಯವಳು ಅಂತ ಸಂಯುಕ್ತ ತೋರಿಸ್ತಿರ್ತಾಳೆ ಮುಖವಾಡ ಹಾಕ್ಕೊಂಡು, ಅದನ್ನೇ ನಂಬಿರುವಂಥ ಶ್ರಾವಣಿ ಆಗಿದೆ. ನಿಮಗೂ ಕೂಡ ಇವತ್ತಿನ ಅವನಿ ಮತ್ತು ಶ್ರಾವಣಿ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.